To Balaji Mane, ನಾನು ಗಾಯತ್ರಿ ವೆಂಕಟೇಶ್. ಇವತ್ತು ರುಚಿಕರವಾದ ಟೊಮೆಟೊದು ತಿಳಿ ಸಾರು ಮಾಡಿ ತೋರಿಸ್ತಾ ಇದ್ದೀನಿ ನೋಡ್ರಿ. ಮೊದಲನೇ ಬಾರಿ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಈ ಸಾರು ನಾನು ಮಾಡ್ತಾ ಇರೋದು 9ನೇದು ನೋಡಿ. ಇದು ನಾನು ಆಲ್ರೆಡಿ 8 ಸಾರಿಂದು ರೆಸಿಪಿನ ಹಾಕಿದ್ದೀನಿ. ಇದು 9ನೇ ಸಾರಿನ ರೆಸಿಪಿ. ಇದು ಟೊಮೆಟೊ ಸಾರಿಗೆ ಬೇಕಾದಂಥ ಸಾಮಾನುಗಳು: 2 ಟೊಮೆಟೊ, ಸಾಸಿವೆ, ಜೀರಿಗೆ, ಅರಿಶಿನ, ಇಂಗು, ಬೆಲ್ಲ, ರಸಂ ಪುಡಿ, ಕರಿಬೇವು, ಕೊತ್ತಂಬರಿ, ರುಚಿಗೆ ತಕ್ಕಷ್ಟು ಉಪ್ಪು, ಒಗ್ಗರಣೆಗೆ ಎಣ್ಣೆ, ನೀರು. ಟೊಮೆಟೊನ ಹೆಚ್ಚಿ ನೀರು ಹಾಕಿ ಬೇಯಲಿಕ್ಕೆ ಇಡಬೇಕು. ಇದನ್ನು ಸ್ಟವ್ ಆನ್ ಮಾಡ್ತಾಯಿದ್ದೀನಿ. ಇದು ಮುಚ್ಚಳ ಮುಚ್ಚಿ ಬೇಯಿಸ್ಬೇಕು ಇದನ್ನು. ಈಗಿದು ಮೆತ್ತಗೆ ಬೆಂದಿದೆ ನೋಡಿರಿ. ಇದು ತಣ್ಣಗಾಗಲಿಕ್ಕೆ ಬಿಡಬೇಕು. ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ಈಗ ಒಂದು ಬೋಗಣಿ ಇಟ್ಟು ಅದರಲ್ಲಿ ಎಣ್ಣೆ ಹಾಕಿದ್ದೀನಿ. ಸ್ಟವ್ ಆನ್ ಮಾಡ್ತಾಯಿದ್ದೀನಿ. ಎಣ್ಣೆ ಕಾಯಬೇಕು. ಸಾಸಿವೆನ ಹಾಕ್ತಾಯಿದ್ದೀನಿ. ಸಾಸಿವೆ ಚಟಪಟ ಅಂದ್ಕೊಳ್ಳೇ ಜೀರಿಗೆನ ಹಾಕಬೇಕು. ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ಈ ಟೊಮೆಟೊ ತೊಗೊಂಡಿದ್ವಲ್ಲ, ಅದು ಬಿಸಿದೆಲ್ಲ ತೆಗೆದ್ಬಿಟ್ಟು ಇದಕ್ಕಿನ್ನೂ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಕೈಲೇ ಕಿವುಚ್ಕೋಬೇಕು. ಈ ಥರ ಎಲ್ಲ ಹಣ್ಣೆಲ್ಲ ಮೆತ್ತಗಾಗಿರ್ತದಲ್ಲ, ಇದನ್ನೆಲ್ಲ ಈ ಥರ ಕಿವುಚ್ಕೊಂಡು ಇದ್ರದ್ದು ಪೇಸ್ಟ್ ಮಾಡ್ಕೋಬೇಕು ಇದನ್ನು. ಈಗ ಇದ್ರದ್ದೆಲ್ಲ ಇದು ಸಿಪ್ಪೆ ಇರುತ್ತಲ್ಲ, ಇದನ್ನೆಲ್ಲ ತೆಗೆದುಬಿಡ್ಬೇಕು ಹೊರಗಡೆ. ತೆಗೆದ್ಬಿಟ್ಟು ಹೊರಗಡೆ ಹಾಕಬೇಕು. ಒಗ್ಗರಣೆಗೆ ಇಟ್ಕೊಂಡಿದ್ವಲ್ಲ ಆ ಬೋಗಣಿನ ಮತ್ತೆ ಸ್ಟವ್ ಆನ್ ಮಾಡ್ತಾಯಿದ್ದೀನಿ ನೋಡಿ. ಇದು ಹಣ್ಣು ಎಲ್ಲ ಕಿವುಚಿಟ್ಕೊಂಡಿದ್ವಲ್ಲ, ಈಗ ಇದನ್ನು ಇದರಲ್ಲಿ ಹಾಕಬೇಕು. ಬಿಸಿ ಬಿಸಿ ಇದು ಕುದಿಸಿದ್ವಲ್ಲ, ಅದು ನೀರನ್ನು ಇದರಲ್ಲಿ ಹಾಕ್ತಾಯಿದ್ದೀನಿ ನೋಡಿ ಇದನ್ನು. ಈಗ ಇದಕ್ಕೆ ಅರಿಶಿನ ಪುಡಿ, ಇಂಗು, ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಇದು ರಸಂ ಪೌಡ್ರು. ನಿಮ್ಮ ಮನೇಲಿ ಯಾವ್ದು ಇರ್ತದೋ ಆ ರಸಂ ಪೌಡ್ರನ್ನ ಹಾಕ್ಕೋಬೋದು. ರಸಂ ಪೌಡ್ರು ಮತ್ತು ಬೆಲ್ಲ, ಕರಿಬೇವು, ಕೊತ್ತಂಬರಿ ಹಾಕಿ ಚೆನ್ನಾಗಿ ಕುದಿಸ್ಕೋಬೇಕು. ಇದಕ್ಕೆ ನಾನು ಖಾರ ಪುಡಿ ಹಾಕಿಲ್ಲ, ಯಾಕಂತಂದರೆ ಸಾರಿ ರಸಂ ಪೌಡ್ರ್ನಲ್ಲಿ ಇರುತ್ತಲ್ಲ ಖಾರ ಪುಡಿ, ಅದಕ್ಕೋಸ್ಕರನೇ ಅದನ್ನು ಹಾಕಿಲ್ಲ ಖಾರ ಪುಡಿನ. ಈಗ ಇದು ಚೆನ್ನಾಗಿ ಕುದಿಬೇಕು ನೋಡ್ರಿ. ಇದು ಕುದ್ದಷ್ಟು ಸಾರು ಟೇಸ್ಟ್ ಬರ್ತದೆ. ಹೇಳಿದ್ನಲ್ಲ, ಇದು 5 ನಿಮಿಷದಲ್ಲಿ ಸಾರು ಮಾಡ್ಕೋಬೋದು ಅಂತ. ಈಗ ರೆಡಿಯಾಗಿದೆ ನೋಡಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ.